ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಗೃಹ ಮಂತ್ರಿ ಅಮಿತ್ ಶಾ ಅವರನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸಲು ಹಾಗೂ ಗಡಿಪಾರು ಮಾಡಲು ಆಗ್ರಹಿಸಿ ಹುಣಸೂರು ಕಾಂಗ್ರೆಸ್ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ದೇಶದ್ರೋಹಿ ಕಿಡಿಗೇಡಿ ಅಮಿತ್ ಶಾಗೆ, ಫೋರ್ ಟ್ವೆಂಟಿ ಅಮಿತ್ ಶಾಗೆ, ಫೋರ್ ಟ್ವೆಂಟಿ ಅಮಿತ್ ಶಾಗೆ, ಸಂವಿಧಾನಕ್ಕೆ ಅಪಮಾನ ಮಾಡಿರುವ ಗೃಹ ಸಚಿವ ಅಮಿತ್ ಶಾಗೆ, ಗೃಹ ಸಚಿವ ಅಮಿತ್ ಶಾಗೆ, ಅಂಬೇಡ್ಕರ್ಗೆ ಅಪಮಾನ ಮಾಡಿರುವ ಅಮಿತ್ ಶಾಗೆ, ಗಡಿಪಾರಾದ ಆದ ಕಳ್ಳ ಅಮಿತ್ ಶಾಗೆ.
ನಗರದ ಸಂವಿಧಾನ ವೃತ್ತದಲ್ಲಿ ನೂರಾರು ಮಂದಿ ಜಮಾವಣೆಗೊಂಡು ಮಾನವ ಸರಪಳಿ ನಿರ್ಮಿಸಿ ಸಂಚಾರ ತಡೆದು ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ನಗರಾಭಿವೃದ್ಧಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಎಚ್ಪಿ ಅಮರ್ನಾಥ್, ಅಂಬೇಡ್ಕರ್ ಕುರಿತು ತಿಳಿಯದ ಗೃಹ ಮಂತ್ರಿಯನ್ನು ವಜಾಗೊಳಿಸಬೇಕು, ಇಲ್ಲವಾದರೆ ಉಗ್ರ ಹೋರಾಟ ನಡೆಸಲಾಗುವುದೆಂದು ಎಚ್ಚರಿಕೆ ನೀಡಿದರು.
ಈ ದಿನ ಹುಣಸೂರು ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಂಬೇಡ್ಕರ್ಗೆ ಅಪಮಾನದ ಹೇಳಿಕೆಯನ್ನು ನೀಡುವುದರ ಮುಖಾಂತರ ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿಸಿರುವಂತ ಅಮಿತ್ ಶಾವನ್ನು ಕೇಂದ್ರ ಸರ್ಕಾರದ ಸಚಿವ ಸಂಪುಟದಿಂದ ಕೈಬಿಟ್ಟು ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಯಲ್ಲಿ ಹುಣಸೂರು ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು ಪಾಲ್ಗೊಂಡಿದ್ದಾರೆ. ಈ ಪ್ರತಿಭಟನೆ ಉದ್ದೇಶ ಏನು, ಭಾರತದಲ್ಲಿ ಪ್ರತಿಯೊಂದು ಜೀವಿಗೂ ಸಮಾನ ಅವಕಾಶ, ಸಮಾನತೆ ಎನ್ನ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಮತ್ತು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವ ರೀತಿನಲ್ಲಿ ಏನು ಸಂವಿಧಾನವನ್ನ ರಚನೆ ಮಾಡಿಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನ ಪದೇ ಪದೇ ಹೇಳಿದಷ್ಟು ದೇವರ ಯಾವ್ದೋ ಕಲ್ಲು ದೇವ್ರನ್ನ ಕಾಣದೇ ಇರುವಂತ ದೇವ್ರನ್ನ, ಕಷ್ಟದಲ್ಲಿ ಕೈ ಹಿಡದೇ ಇರುವಂತ ದೇವ್ರನ್ನ, ನೊಂದವರ ಕಣ್ಣೀರು ಒರೆಸದೇ ಇರುವಂತ ದೇವ್ರನ್ನ ಅವರು ನೆನೆಸ್ಕೊಂಡಿದ್ರೆ ನಿಮ್ಗೆ ಕೈಲಾಸ ವೈಕುಂಠ ಪ್ರಾಪ್ತ ಆಗ್ತಾ ಇತ್ತು ಅಂತ ಹೇಳಿ ಬಹಳ ತುಚ್ಛವಾಗಿ ಮಾತಾಡಿರುವಂತ ಅಮಿತ್ ಶಾ ಅವರನ್ನ ವಿರುದ್ಧ ಏನು ಅವ್ರಿಗೆ ಮೋಸ್ಟ್ಲಿ ಬುದ್ಧಿ ಭ್ರಮಣೆ ಆಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಅಮಿತ್ ಶಾ ಎರಡೆರಡು ಬಾರಿ ಗೃಹ ಸಚಿವರಾಗಿರುವಂತದ್ದು ಅಂಬೇಡ್ಕರ್ ಅವರು ರಚಿಸಿರುವಂತ ಸಂವಿಧಾನದಿಂದ ಹೊರತು ಯಾವುದೇ ಅವರು ಕೈ ಮುಗಿಯಂತ ದೇವರಿಂದ ಅಲ್ಲ, ಅವರು ಮಾಡಿರುವಂತ ಕಾನೂನಿಂದ ಆಗಿರೋದೇ ಹೊರತು ಅವರು ಕಾಯಿ ಒಡೆದು ಗಂಧದ ಕಡ್ಡಿ ಬೆಳಗುವಂತ ದೇವರಿಂದ ಅಲ್ಲ. ಇವತ್ತು ದೇವರು ಅವರವರು ಅವರು ಏನ್ ಮಾಡ್ಬೇಕು ಸಂಪ್ರದಾಯ ಅವ್ರು ಮಾಡ್ಕೊಳ್ಳಿ, ಆದ್ರೆ ಏನು ದಿನನಿತ್ಯದ ಬದುಕಲ್ಲಿ ಹಾಸುಹೊಕ್ಕಾಗಿ ನೀವು ಭದ್ರತೆಯಿಂದ ಸುರಕ್ಷಿತವಾಗಿ ಇರಬೇಕು, ನಿಮಗೆ ಆಹಾರವನ್ನ ಸಿಕ್ಕಬೇಕು, ನಿಮಗೆ ಬೇಕಾದಂತ ಹಕ್ಕು ಗಳನ್ನ ಒದಗಿಸ್ಕೊಟ್ಟಂತ ಸಂವಿಧಾನವನ್ನು ರಚನೆ ಮಾಡಿದಂತ ಅಂಬೇಡ್ಕರ್ ಅವ್ರನ್ನ ಹೇಳಿದ್ರೆ ನಿಮ್ಗೆ ಏನು ಸಿಗೋದಿಲ್ಲ ಅಂತ ಹೇಳ್ತಾರಲ್ಲ, ಇವನಿಗೇನಾದ್ರು ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ? ಇವ್ರು ಏನು ಅಂತ ಹೇಳಿದ್ರೆ ಇವತ್ತು ಭಾರತದಲ್ಲಿ ಹಲವಾರು ರೀತಿನಲ್ಲಿ ಶೋಷಣೆಗಳನ್ನ ಮಾಡ್ತಾ ಬಡವರನ್ನ ರಕ್ತವನ್ನ ಹೀರ್ತಾ ಆಡಳಿತ ನಡೆಸ್ತಾ ಇರುವಂತ ಕೇಂದ್ರ ಬಿಜೆಪಿ ಸರ್ಕಾರ ಇವತ್ತು ಭಾರತದ ಇರುವಂತ ಜನರ ಭಾವನೆಗಳ ಮೇಲೆ ಆಟ ಆಡುವಂತ ಕೆಲಸವನ್ನ ಮಾಡ್ತಾರೆ. ಇವರು ಚುನಾವಣೆ ಸಂದರ್ಭ ಬೇಕಂದ್ರೆ ಧರ್ಮದ ಒಂದು ಅಫೀಮನ್ನ ಬಿತ್ತುತ್ತಾರೆ. ಆದ್ರೆ ಈ ಒಂದು ಅಧಿಕಾರಕ್ಕೆ ಬಂದ್ಮೇಲೆ ಏನು ಬಹುಸಂಖ್ಯಾತರಿರುವಂತ ಏನು ನೊಂದವರಿದ್ದಾರೋ, ಒ ಬಿ ಸಿಗಳಿದ್ದಾರೋ, ಇವರ ಭಾವನೆಗಳಿಗೆ ಧಕ್ಕೆ ತರುವಂತ, ದೇಶದಲ್ಲಿ ಅಶಾಂತಿ ಉಂಟು ಮಾಡುವಂತ ಹೇಳಿಕೆಗಳನ್ನ ನೀಡಿ ಆ ಮುಖಾಂತರ ಜನ ಜನರ ಒಂದು ದಿಕ್ಕನ್ನ ತಪ್ಪಿಸಿ ಅವರು ಬೇಕಾದಂತ ಕುತಂತ್ರ ಕಾನೂನುಗಳನ್ನ, ಕುತಂತ್ರ ಏನು ವಸೂಲಿಗಳನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿದ ಜನರ ಒಂದು ದಿಕ್ಕನ್ನ ಬದಲಿಸಿ ಮಾಡುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಈ ಕೂಡಲೇ ಅಮಿತ್ ಶಾ ಅವರನ್ನ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಸಚಿವ ಸಂಪುಟದಿಂದ ಅವ್ರನ್ನ ಕೈಬಿಟ್ಟು ಅವ್ರನ್ನ ಕ್ರಿಮಿನಲ್ ಮೊಕದ್ದಮೆ ಮೇಲೆ ಬಂಧಿಸಿ ಗಡೀಪಾರು ಮಾಡಬೇಕು. ಇಲ್ಲಾಂದ್ರೆ ಭಾರತದಾದ್ಯಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಪ್ರತಿಭಟನೆಗಳು ಹೆಚ್ಚಾಗ್ತವೆ ಅಂತೇಳಿ ನಾವು ಈ ಮೂಲಕ ಎಚ್ಚರಿಸ್ತಾ ಇದ್ದೀವಿ. ಜೈ ಭೀಮ್.